ಜಿಲ್ಲೆಯ ಬಸವನ ಬಾಗೇವಾಡಿ ತಾಲ್ಲೂಕಿನ ಕೂಡಗಿ ಎನ್ಟಿಪಿಸಿ ಪೊಲೀಸ್ ಠಾಣೆಯ ಪಿಎಸ್ಐಯಾದ ಯತೀಶ್ ಉಪ್ಪಾರರವರು ತೆಲಗಿ ಹತ್ತಿರದ 18ನೇ ಕ್ರಾಸ್ನಲ್ಲಿ ಸಾರ್ವಜನಿಕರಿಗೆ ಕಾನೂನಿನ ಬಗ್ಗೆ ಮಾತನಾಡಿ, ಅನಾವಶ್ಯಕ ಪೊಲೀಸ್ ಅಧಿಕಾರಿ ನಾವು, ನೀವು ಅರೆಸ್ಟ್ ಆಗಿದ್ದೀರಾ ಎಂದು ವಿಡಿಯೋ ಕರೆಗಳು ಬಂದರೆ ಯಾರೂ ಹೆದರುವ ಅವಶ್ಯಕತೆ ಇಲ್ಲ. ಕೂಡಲೇ ಪೊಲೀಸ್ ಠಾಣೆಗೆ ಬಂದು ದೂರು ದಾಖಲಿಸಿ ಮತ್ತು ಯಾರಾದರೂ ಅನುಮಾಸ್ಪದ ವ್ಯಕ್ತಿಗಳ ಓಡಾಟ ಕಂಡು ಬಂದರೆ 112 ಕರೆ ಮಾಡಿ, ನಮಗೆ ಸಂಪರ್ಕ ಮಾಡಿ ಹಾಗೂ ಚಾಲಕರು ಅತಿಯಾದ ವೇಗವಾಗಿ ವಾಹನ ಚಲಾವಣೆ ಮಾಡಬೇಡಿ. ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ಹಾಗೂ ಸಂಬಂಧಿಸಿದ ದಾಖಲೆಗಳನ್ನು ಇಟ್ಟುಕೊಂಡು ಪ್ರಯಾಣ ಬೆಳೆಸಿ ಎಂದು ಸಂಚಾರಿಗಳಿಗೆ ಹಾಗೂ ಅಲ್ಲಿನ ಸಾರ್ವಜನಿಕರಿಗೆ ತಿಳಿ ಹೇಳಿದರು. ಸೈಬರ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ 1930 ಸಹಾಯವಾಣಿಗೆ ಕರೆ ಮಾಡಿ ಎಂದರು.
ಅದು ಯಾರೇ ಇದ್ರು ನೇರ ಪೊಲೀಸರಿಗೆ ಬಂದ್ಬಿಡ್ತಾರೆ. ಅರ್ಥ ಆಯ್ತಾ? ನಿಮ್ಗೆ ಎಲ್ಲರೂ ಟೂ ವೀಲರ್ ಯೂಸ್ ಮಾಡ್ತಾರೆ, ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಬೇಕು. ಎಲ್ಲಿ ಆಕ್ಸಿಡೆಂಟ್ ಆಯ್ತಂದ್ರೂ ನಮ್ಗೆ ಎದುರುಗಡೆಯಾಗೆ ಡೆತ್ ಆಗ್ತದೆ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಹೆಲ್ಮೆಟ್ ಯೂಸ್ ಮಾಡಬೇಕು. ಕಡ್ಡಾಯ ಹೆಲ್ಮೆಟ್ ಮಾಡಲೇಬೇಕು, ನಿಮಗೆ ಪಾಲನೆ ಮಾಡಬೇಕು. ನಾವು ಓವರ್ ಸ್ಪೀಡ್ ಹೋಗಬಾರ್ದು. ಈ ರೋಡಲ್ಲಿ 80 ಬಿಟ್ಟು ಹೋದ್ರೆ ಇದು ಮಾಡ್ತಾರೆ, ಹೋಗ್ತಾರೆ. ಈಗ ಸ್ವಲ್ಪ ನಿಮ್ಮ ಮನೇಲಿ ನಿಮ್ಮ ತಂದೆ ಇರ್ತಾರೋ, ಫ್ರೆಂಡ್ಸ್ ಇರ್ತಾರೋ, ನಿಮ್ಮ ಯಾರು ಹೇಳಿ ಅವ್ರಿಗೆಲ್ಲ. ಪೊಲೀಸರು ಹಿಡಿಸ್ತಾರೆ, ಪೊಲೀಸರು ಹಿಡಿದ್ಬಿಟ್ರು, ಪೊಲೀಸರು ಹಿಡಿದ್ಬಿಟ್ರು, ಅವ್ರ ಕಡೆ ಫೋನ್ ಮಾಡೋದು, ಈ ಕಡೆ ಫೋನ್ ಮಾಡೋದು ಮಾಡ್ತಾರೆ. ಯಾಕೆ ಮಾಡ್ತಾರೆ? ಹೌದಲ್ಲ? ನಮ್ಮೊಂದು ಹೆಲ್ಮೆಟ್, ಒಂದು ಡ್ರೈವಿಂಗ್ ಲೈಸೆನ್ಸ್, ಒಂದು ಇನ್ಸೂರೆನ್ಸ್ ಇಟ್ಕೊಂಡು ಹೋಗ್ಬಿಟ್ರೆ ಗಾಡಿಗೆ ಯಾರು ಚೆಕ್ ಮಾಡೋದಿಲ್ಲ, ನಿಮ್ಗೆ ಯಾರು ಇದು ಮಾಡೋದಿಲ್ಲ. ಹೇಳಿ ಚೆಕ್ ಮಾಡಿದ್ರು ಆಯ್ತು, ನಿಮ್ಗೆ ತೋರಿಸಿದ್ರು ಆಯ್ತು ಹೋಗಪ್ಪ ಅಂತ ಹೋಗ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಸ್ವಲ್ಪ ನಾಲೆಜ್ ಇದ್ದು ಮತ್ತು ಸೈಬರ್ ಕ್ರೈಮ್ ಮೊಬೈಲ್ ಯಾವ ತಗೋಬೇಕು ನಮ್ಮ ಕೆಲಸ ಮಾಡೋದು ದಯವಿಟ್ಟು ಕೂಡ ಮೊಬೈಲ್ ಹೊಡೆದ ಅದು ಹೊಡೆದಿರ್ತಾರೆ, ಈ ಥರ ಎಲ್ಲ ಆಗೋದು. ಸೊ ಹಂಗಾಗಿ ಯಾವುದೋ ಒಂದು ಮೆಸೇಜ್ ಬರ್ತದೆ, ಲಾಕಿಂಗ್, ಅದು ಯಾರು ಬೇಕಾದ್ರೆ ಲಾಕಿಂಗ್, ಲಾಕಿಂಗ್, ಹೌದಲ್ಲ?